Hi friends, welcome back my YouTube channel Curiosity. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಈ ದಿನ ಶ್ರೀಕೃಷ್ಣನ ಹುಟ್ಟಿದ ದಿನವಾಗಿರುವುದರಿಂದ ಇದು ಹಿಂದೂಗಳ ಪಾಲಿಗೆ ವರ್ಣರಂಜಿತ ಮತ್ತು ಬಹಳ ಇಷ್ಟವಾದ ಹಬ್ಬ ಎಂದು ಹೇಳಬಹುದು. ಇದು ಎಷ್ಟನೇ ವರ್ಷದ ಶ್ರೀಕೃಷ್ಣನ ಹುಟ್ಟಿದ ದಿನ ಮತ್ತು ಶ್ರೀಕೃಷ್ಣನನ್ನು ಯಾವ ರೀತಿ ಪೂಜಿಸಬೇಕು ಮತ್ತು ಆರಾಧಿಸಬೇಕು ಮತ್ತು ಶ್ರೀಕೃಷ್ಣನನ್ನು ಪೂಜಿಸಿ ಮತ್ತು ಆರಾಧಿಸುವುದರಿಂದ ಈ ವಿಶೇಷ ದಿನದಲ್ಲಿ ದೊರೆಯುವಂತಹ ಫಲಗಳು ಯಾವುವು ಮತ್ತು ಶ್ರೀಕೃಷ್ಣನ ಹುಟ್ಟಿನ ಹಿಂದಿರುವ ರೋಚಕ ಕಥೆಯನ್ನು ಈ ವಿಡಿಯೋದಲ್ಲಿ ಅತಿ ತ್ವರಿತವಾಗಿ ನೋಡೋಣ. ಹಾಗಾಗಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಶ್ರೀಕೃಷ್ಣನ ಕೃಪೆಗೆ ಪಾತ್ರರಾಗಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು, ಈ ವಿಚಾರವನ್ನು ತಿಳಿಯುತ್ತಾ ಹೋಗೋಣ ಬನ್ನಿ. ಮೊದಲನೇದಾಗಿ ಬ ಶ್ರೀಕೃಷ್ಣನು ಭಗವಾನ್ ವಿಷ್ಣುವಿನ ಎಂಟನೇ ಅವತಾರವಾಗಿದೆ. ಯಾವಾಗ ಭೂಮಿಯಲ್ಲಿ ಅಧರ್ಮವು ಹೆಚ್ಚಾಗಿ ಆಗ ಧರ್ಮವನ್ನು ಸ್ಥಾಪಿಸಲು ಭಗವಾನ್ ಶ್ರೀ ವಿಷ್ಣುವು ಅವತಾರಗಳನ್ನು ಎತ್ತುತ್ತಾ ಬಂದಿದ್ದಾನೆ. ಅದೇ ರೀತಿ ಶ್ರೀಕೃಷ್ಣನ ಅವತಾರವು ಎಂಟನೇ ಅವತಾರವಾಗಿದ್ದು ಬಹಳ ಮಹತ್ವಪೂರ್ಣವಾದಂತಹ ಅವತಾರವಾಗಿದೆ. ಮತ್ತು ಭಗವಾನ್ ಶ್ರೀಕೃಷ್ಣನು ನಮಗೆಲ್ಲರಿಗೂ ಅತ್ಯಂತ ಪವಿತ್ರವಾದ ಮತ್ತು ಹಿಂದೂ ಧರ್ಮದ ವೇದಗಳು, ಪುರಾಣಗಳು ಮೊದಲಾದ ಎಲ್ಲ ಗ್ರಂಥಗಳ ಸಾರಾಂಶವಾಗಿರುವ ಭಗವದ್ಗೀತೆಯನ್ನು ಜಗತ್ತಿಗೆ ನೀಡಿದಂತಹ ಮಹಾನ್ ಚೇತನ ಎಂದು ಹೇಳಬಹುದು. ಶ್ರೀ ಇದು ಶ್ರೀಕೃಷ್ಣನ ಐದು ಸಾವಿರದ ಇನ್ನೂರ ಐವತ್ತೊಂದನೇ ವರ್ಷದ ಹುಟ್ಟಿದ ದಿನ ಎಂದು ಹೇಳಬಹುದು. ಹಾಗಾಗಿ ನಾವು ಈ ದಿನ ಶ್ರೀಕೃಷ್ಣನನ್ನು ಯಾವ ರೀತಿ ಆರಾಧನೆ ಮಾಡಬೇಕೆಂದು ಮೊದಲನೇದಾಗಿ ಗಮನಿಸಿದರೆ, ಶ್ರೀಕೃಷ್ಣನ ಆರಾಧನೆಗೆ ಉತ್ತಮವಾದ ಮುಹೂರ್ತ ಎಂದರೆ ನಾವು ಶ್ರೀಕೃಷ್ಣನನ್ನು ಆರಾಧಿಸಲು ಅತ್ಯಂತ ಸೂಕ್ತವಾದ ಸಮಯ ಅಷ್ಟಮಿ ತಿಥಿ ಮತ್ತು ರೋಹಿಣಿ ನಕ್ಷತ್ರ ಒಟ್ಟಿಗೆ ಬರುವಂತಹ ಸಮಯದಲ್ಲಿ ನಾವು ಶ್ರೀಕೃಷ್ಣನನ್ನು ಆರಾಧನೆ ಮಾಡಬಹುದು. ಸಾಮಾನ್ಯವಾಗಿ ಇಂದು ಸಂಜೆ ಅಥವಾ ರಾತ್ರಿ ಮತ್ತು ಮಧ್ಯರಾತ್ರಿಯಲ್ಲೂ ಸಹ ವಿಶೇಷವಾಗಿ ಶ್ರೀಕೃಷ್ಣನನ್ನು ಆರಾಧಿಸುವಂತಹ ಒಂದು ಸಂಪ್ರದಾಯಗಳನ್ನು ನಮ್ಮ ಹಿಂದೂ ಸಮಾಯ ಸಮುದಾಯದಲ್ಲಿ ಕಾಣಬಹುದಾಗಿರುತ್ತದೆ. ಶ್ರೀಕೃಷ್ಣನನ್ನು ಈ ದಿನ ಯಾವ ರೀತಿ ಪೂಜಿಸಬೇಕು ಎಂದರೆ, ನಾವು ನಿತ್ಯವೂ ಪೂಜಿಸುವ ಹಾಗೆ ಹೂಗಳಿಂದ ಶ್ರೀಕೃಷ್ಣನನ್ನು ಅಲಂಕರಿಸಿ, ಆ ದೀಪಗಳನ್ನು ಹೊತ್ತಿಸಿ, ಧೂಪವನ್ನು ಅರ್ಪಿಸಿ ವಿಶೇಷವಾದ ರೀತಿಯಲ್ಲಿ ಪೂಜಿಸಬೇಕಾಗುತ್ತದೆ. ವಿಶೇಷವಾಗಿ ಸಂಜೆ, ರಾತ್ರಿ ಮತ್ತು ಮಧ್ಯರಾತ್ರಿಯಲ್ಲಿಯೂ ಶ್ರೀಕೃಷ್ಣನನ್ನು ಪೂಜಿಸುವಂತಹ ಸಂಪ್ರದಾಯ ಮತ್ತು ಆಚರಣೆಗಳನ್ನು ನಮ್ಮ ಹಿಂದೂ ಸಮುದಾಯದಲ್ಲಿ ಕಾಣಬಹುದಾಗಿರುತ್ತದೆ. ಈ ರೀತಿ ಶ್ರೀಕೃಷ್ಣನನ್ನು ನಾವು ಪೂಜಿಸುವುದರಿಂದ ನಮ್ಮ ಜೀವನದಲ್ಲಿ ನೆಮ್ಮದಿ, ಆರೋಗ್ಯ ಮತ್ತು ಸಿರಿ ಸಂಪತ್ತು ಬಂದು ನಮ್ಮಲ್ಲಿರುವಂತಹ ದರಿದ್ರಗಳು ತೊಲಗಿ ದೇವರ ಕೃಪೆಗೆ ನಾವು ಪಾತ್ರರಾಗುತ್ತೇವೆ. ಹಾಗಾಗಿ ಈ ದಿನ ಶ್ರೀಕೃಷ್ಣನನ್ನು ಭಕ್ತಿ ಮತ್ತು ಶ್ರದ್ಧೆಯಿಂದ ಪೂಜಿಸೋಣ ಮತ್ತು ಕೃಷ್ಣ ಮಂದಿರಗಳಿಗೆ ಭೇಟಿ ನೀಡಿ ಶ್ರೀಕೃಷ್ಣನ ಆಶೀರ್ವಾದವನ್ನು ಬೇಡಿದರೆ ನಮಗೆ ಜೀವನದಲ್ಲಿ ಅತ್ಯಂತ ಉತ್ತಮ ಫಲಗಳು ಪ್ರಾಪ್ತವಾಗುತ್ತವೆ ಎಂದು ಹೇಳಬಹುದು. ಜನ್ಮದ ಹಿನ್ನೆಲೆಗೆ ಬಂದರೆ, ಕಂಸನೆಂಬ ರಾಜನು ಮಥುರದ ರಾಜನಾಗಿದ್ದು ಈತನು ದುರಾಕ್ರಮಣ ಮತ್ತು ಅಧರ್ಮದ ಮಾರ್ಗದಲ್ಲಿ ರಾಜ್ಯವನ್ನು ಪಾಲನೆ ಮಾಡುತ್ತಾ ಇದ್ದ. ಹೀಗಾಗಿ ಈತನ ಪಾಪದ ಕೊಡ ತುಂಬಿ ಈತನ ಸಂಹಾರಕ್ಕಾಗಿ ಶ್ರೀಕೃಷ್ಣನ ಅವತಾರವಾಗುತ್ತದೆ. ಮೊದಲಿಗೆ ಕಂಸನು ತನ್ನ ಸಹೋದರಿಯಾದ ದೇವಕಿಗೆ ವಸುದೇವನೊಂದಿಗೆ ವಿವಾಹವನ್ನು ಮಾಡಿಸುತ್ತಾನೆ. ಕಂಸನು ಎಷ್ಟೇ ಕೆಟ್ಟ ರಾಜನಾದ ತನ್ನ ಸಹೋದರಿಯ ಮೇಲೆ ಉತ್ತಮ ಪ್ರೇಮ ಭಾವನೆಯನ್ನು ಹೊಂದಿದವನಾಗಿದ್ದನು. ತನ್ನ ಸಹೋದರಿ ಮತ್ತು ಸಹೋದರಿಯ ಗಂಡನನ್ನು ರಥದಲ್ಲಿ ಕೂರಿಸಿ ತಾನೇ ತನ್ನ ತನ್ನ ಸಹೋದರಿಯನ್ನು ವಸುದೇವನ ಮನೆಗೆ ಬಿಟ್ಟು ಬರಲು ಹೋಗುತ್ತಿರುವಂಥ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ವಸುದೇವನಿಗೆ ಅಶರೀರವಾಣಿಯೊಂದು ಕೇಳಿಸುತ್ತದೆ. ನಿನ್ನ ಸಾವು ನಿನ್ನ ತಂಗಿಯ ಕಿಗೆ ಹುಟ್ಟುವ ಮಗುವಿನಿಂದ ಆಗುತ್ತದೆ ಎಂದು ಆ ಶರೀರ ಅಶರೀರವಾಣಿ ಹೇಳುತ್ತದೆ. ಇದರಿಂದ ಕಂಸನಿಗೆ ಸಿಕ್ಕಾಪಟ್ಟೆ ಗಾಬರಿ ಆಗುತ್ತೆ ಮತ್ತು ತುಂಬ ಟೆನ್ಷನ್ ಮಾಡ್ಕೋತಾನೆ. ನಾನು ಸಾಯಬಾರ್ದು, ನನ್ನ ಸಾವಿಗೆ ಕಾರಣ ಆಗೋ ಹಾಗಿದ್ರೆ ತನ್ನ ತಂಗಿಯನ್ನು ಮುಗಿಸಲು ತಾನು ಸಿದ್ಧ ಅನ್ನುವಷ್ಟು ಹಂತಕ್ಕೆ ಆ ಒಂದು ಕ್ಷಣದಲ್ಲಿ ಹೋಗುತ್ತಾನೆ. ಆದರೆ ತಂಗಿಯ ಮೇಲೆ ಅಪಾರ ಪ್ರೇಮ ಭಾವನೆ ಇರುವುದರಿಂದ ತನ್ನ ತಂಗಿಗೆ ಹುಟ್ಟುವ ಮಗುವಿನಿಂದ ನನಗೆ ಸಾವು ಇರುವುದರಿಂದ ಆ ಹುಟ್ಟುವ ಮಕ್ಕಳನ್ನು ಕೊಂದರೆ ಆಯಿತು, ನನ್ನ ತಂಗಿಯನ್ನು ಕೊಲ್ಲದೇ ಇದ್ದರೂ ನಡೆಯುತ್ತದೆ ಎಂದು ಭಾವಿಸಿ ವಸುದೇವ ಮತ್ತು ದೇವಕಿಯರನ್ನು ಸೆರೆಮನೆಯಲ್ಲಿ ಬಂಧಿಸುತ್ತಾನೆ. ಹೀಗೆ ಕಾಲ ಕಳೆದಂತೆ ವಸು ದೇವಕಿಗೆ ಮಗುವಾಗುತ್ತದೆ. ಆ ಮೊದಲ ಮಗುವನ್ನು ಅತ್ಯಂತ ಕ್ರೂರವಾಗಿ ಸೆರೆಮನೆಯ ಗೋಡೆಗೆ ಎಸೆದು ಕೊಂದು ಹಾಕುತ್ತಾನೆ. ಹೀಗೆ ಏಳು ಮಕ್ಕಳು ಜನಿಸ್ತವೆ, ಏಳು ಮಕ್ಕಳನ್ನು ಕೊಂದು ಹಾಕುತ್ತಾನೆ. ಒಂದು ಪುಣ್ಯ ದಿನ ಅಂದರೆ ಭಾದ್ರಪದ ಕೃಷ್ಣ ಪಕ್ಷದ ಎಂಟನೇ ದಿನದಂದು ಭಗವಾನ್ ಶ್ರೀ ವಿಷ್ಣುವು ದೇವಕಿಯ ಗರ್ಭದಲ್ಲಿ ಮಗುವಾಗಿ ಜನಿಸುತ್ತಾನೆ. ಈ ಸಂದರ್ಭದಲ್ಲಿ ವಸುದೇವನು ಆ ಮಗುವಿನ ಚೈತನ್ಯ ಮತ್ತು ಚೇತನವನ್ನು ಕಂಡು ಈ ಮಗುವನ್ನು ಕಾಪಾಡಬೇಕೆಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತಾನೆ. ಆ ಸಂದರ್ಭದಲ್ಲಿ ಕಾರಾಗೃಹದ ಬಾಗಿಲುಗಳು ತನ್ನಷ್ಟಕ್ಕೆ ತಾನೇ ತೆರೆಯುತ್ತವೆ ಮತ್ತು ಆ ಮಗುವನ್ನು ವಸುದೇವನು ಆ ಕಾರಾಗೃಹದಿಂದ ಹೊರಗೆ ತೆಗೆದುಕೊಂಡು ಹೋಗಿ ಆ ಮಗುವನ್ನು ಗೋಕುಲದಲ್ಲಿ ಬಿಡಲು ನಿರ್ಧರಿಸುತ್ತಾನೆ. ಆದರೆ ಗೋಕುಲವನ್ನು ತಲುಪಬೇಕಾದರೆ ಯಮುನಾ ನದಿ ಅಡ್ಡವಿರುತ್ತದೆ. ದೇವರನ್ನು ಪ್ರಾರ್ಥಿಸಿ ಆ ಯಮುನಾ ನದಿಯಲ್ಲೇ ಆ ಆ ಮಗುವನ್ನು ಆ ಯಮುನಾ ನದಿಯ ದಂಡೆಯಲ್ಲಿದ್ದಂಥ ಒಂದು ಬುಟ್ಟಿಯಲ್ಲಿ ಇಟ್ಟುಕೊಂಡು ತಲೆಯ ಮೇಲೆ ಇಟ್ಟುಕೊಂಡು ಆ ನದಿಯಲ್ಲಿ ಪ್ರಯಾಣ ಬೆಳೆಸುತ್ತಾನೆ. ಆ ಪ್ರಯಾಣ ಬೆಳೆಸುವಂಥ ಸಂದರ್ಭದಲ್ಲಿ ವಸುದೇವನು ಆ ನೀರಿನಲ್ಲಿ ಮುಳುಗುವಂಥ ಸನ್ನಿವೇಶ ಸೃಷ್ಟಿಯಾಗಿ ಆ ಆ ಬುಟ್ಟಿಯಲ್ಲಿ ಇದ್ದಂತಹ ಆ ಮಗುವಿನ ಕಾಲು ಆ ನದಿಗೆ ಸೋಕುತ್ತದೆ. ಆ ಮಗುವಿನ ಕಾಲು ಆ ನದಿಗೆ ಸೋಕಿದ ತಕ್ಷಣ ನದಿಯು ಕೆಳಗೆ ಬಂದು ವಸುದೇವನ ನಡುವಿನ ಎತ್ತರಕ್ಕೆ ಬಂದು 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 ನಿಲ್ಲುತ್ತದೆ. ಇದರಿಂದಾಗಿ ವಸುದೇವನು ಆ ನದಿಯನ್ನು ದಾಟಿ ಗೋಕುಲವನ್ನು ಸೇರುತ್ತಾನೆ. ಗೋಕುಲದಲ್ಲಿ ಯಶೋದೆಗೆ ಹೆಣ್ಣು ಮಗುವಾಗಿರುತ್ತದೆ. ಆ ಹೆಣ್ಣು ಮಗುವನ್ನು ಎತ್ತಿಕೊಂಡು ಶ್ರೀಕೃಷ್ಣನನ್ನು ಅಲ್ಲಿ ಇರಿಸಿ ಆ ಸೆರೆಮನೆಗೆ ಬರುತ್ತಾನೆ. ವಸುದೇವ ಏನು ಯೋಚನೆ ಮಾಡಿರ್ತಾನೆ ಅಂದರೆ, ಈ ಹೆಣ್ಣು ಮಗುವನ್ನು ಕಂಸನು ಕೊಲ್ಲುವುದಿಲ್ಲ, ಏಕೆಂದರೆ ಗಂಡು ಮಗುವಿನಿಂದ ಆತನ ಸಾವು ಇದೆ ಎಂದು ಅಶರೀರವಾಣಿ ಹೇಳಿ ಹೇಳಿರುತ್ತದೆ. ಹಾಗಾಗಿ ಹೆಣ್ಣು ಮಗುವಿಗೆ ತೊಂದರೆ ಇಲ್ಲವೆಂದು ಸೆರೆಮನೆಗೆ ತನ್ ತರುತ್ತಾನೆ. ಆದರೆ ಇಲ್ಲಿ ಕಂಸನು ಮಗುವಾದ ವಿಚಾರವನ್ನು ತಿಳಿದು ಹೆಣ್ಣಾದರೇನು ಗಂಡಾದರೇನು ಯಾವ ಮಗುವನ್ನು ಉಳಿಸುವುದಿಲ್ಲ ಎಂದು ಕೊಲ್ಲಲು ಮುಂದಾದಾಗ ಆ ಮಗುವನ್ನು ಎತ್ತಿ ಸೆರೆಮನೆಯ ಗೋಡೆಗೆ ಎಸೆಯುತ್ತಾನೆ. ಅದು ಆದಿಶಕ್ತಿಯ ಸ್ವರೂಪವನ್ನು ತಳೆದು ನಿನ್ನ ಅಂತ್ಯದ ಕಾಲ ಬಂದಿದೆ ಎಂದು ಹೇಳಿ ಅದೃಶ್ಯವಾಗುತ್ತದೆ. ಮತ್ತು ಈ ಕೃಷ್ಣನ ಜನ್ಮವಾಗಿರಬಹುದು ಎಂದು ಭಾವಿಸಿ ಆ ಕೃಷ್ಣನ ಹತ್ಯೆಗೆ ಹಲವಾರು ರಾಕ್ಷಸರನ್ನು, ಪೂತನಿ ಮೊದಲಾದ ರಾಕ್ಷಸರನ್ನು ಕಳಿಸುತ್ತಾನೆ. ಇವರನ್ನೆಲ್ಲ ಆ ಪುಟ್ಟ ಕೃಷ್ಣನು ತನ್ನ ಬಾಲ್ಯದಲ್ಲೇ ಕೊಂದು ಬಿಡುತ್ತಾನೆ. ಇದು ಕೃಷ್ಣನ ಅತ್ಯಂತ ಪವಾಡವಾದ ಘಟನೆಯಾಗಿದೆ ಎಂದು ಹೇಳಬಹುದು. ಮತ್ತು ಶ್ರೀಕೃಷ್ಣನು ತನ್ನ ಚಿಕ್ಕ ಬಾಲ್ಯಾವಸ್ಥೆಯಲ್ಲಿಯೇ ಪ್ರಕೃತಿ ವಿಕೋಪ ಸಂಭವಿಸಿ ಇಂದ್ರನ ಕೋಪದಿಂದಾಗಿ ಅತ್ಯಂತ ಹೆಚ್ಚಿನ ವರ್ಷಧಾರೆಯಾಗಿ ಆ ಪ್ರಕೃತಿ ವಿಕೋಪ ನಡೆಯುವ ಸಂದರ್ಭದಲ್ಲಿ ಗೋವರ್ಧನ ಗಿರಿಯನ್ನು ಎತ್ತಿ ಆ ಗೋಕುಲದ ಎಲ್ಲ ಜನರನ್ನು ರಕ್ಷಿಸುತ್ತಾನೆ ಮತ್ತು ಗೋವರ್ಧನ ಗಿರಿಯನ್ನು ತನ್ನ ಬರೀ ಕಿರುಬೆರಳಿನಲ್ಲಿ ಎತ್ತಿ ಎಲ್ಲರನ್ನು ರಕ್ಷಿಸುತ್ತಾನೆ ಮತ್ತು ಕಂಸನ ಸಂಹಾರವನ್ನು ಸಹ ಮಾಡುತ್ತಾನೆ. ಮತ್ತು ಮಹಾಭಾರತದಲ್ಲಿ ಕೃಷ್ಣನ ಪಾತ್ರ ಎಷ್ಟು ದೊಡ್ಡದು ಮತ್ತು ಪಾಂಡವರ ಜಯದಲ್ಲಿ ಕೃಷ್ಣನ ಪಾತ್ರವೇ ಎಷ್ಟು ದೊಡ್ಡದು ಎಂದು ಎಲ್ಲರಿಗೂ ತಿಳಿದಿರುವ ಸಂಗತಿಯಾಗಿದೆ. ಈ ಒಂದು ವಿಶೇಷ ದಿನದಲ್ಲಿ ಕೃಷ್ಣನ ಬಗ್ಗೆ ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. We meet in next video. Until then, take care. Bye.